Welcome back to my channel Door to Nature Food and More. ಈಗ ನೋಡಿ, ನಾನು ಒಂದು ರಾಗಿ ಇದು ಚುನ್ಮುರಿ ಮಂಡಕ್ಕಿ ಹೆಂಗೆ ಮಾಡಿ ತಿನ್ನಬೇಕು ಅನ್ನೋದು ತೋರಿಸ್ತಾ ಇದ್ದೇನೆ. ಈಗ ನೋಡಿ, ನಾನು ಸ್ವಲ್ಪ ಸಾಬುದಾಣಿ ಮನೆಯಾಗ ಮಾಡಿಟ್ಟಿದ್ದು ಇವನ್ನ ಕರ್ಕೋತಾ ಇದ್ದೀನಿ ನಾನು. ಈಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಚಟಪಟ ಅಂದ್ಕೂಡಲೇ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕಡ್ಕೊಂಡ್ರೆ ಉದ್ದಿನಬೇಳೆ ಚೆನ್ನಾಗಿ ಅನ್ನಿಸ್ತದೆ ಬಾಯಾಗ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಒಂದು ಸ್ವಲ್ಪ ಓಂಕಾಳು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹುರಿತಾ ಇದ್ದೀನಿ ಈಗ. ಇದು ಚಟಪಟ ಅನ್ನಬೇಕು ಅಂದ್ಕೂಡಲೇ ನೋಡಿ ನೋಡಿ, ಈಗ ಖಾರ ಪುಡಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಮೆಂತ್ಯದ ಹಿಟ್ಟು ಹಾಕಿದ್ದೀನಿ. ಕೆಳಗಿಂದ ಏನು ಮಾಡಬೇಕು, ಗ್ಯಾಸ್ ಆರಿಸ್ಬೇಕೀಗ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಸ್ಟಾರ್ ಬಜಾರ್ದಲ್ಲಿ ಇದು ರಾಗಿ ಮುರ್ಮುರ ಅಂದರೆ ರಾಗಿ ಮಂಡಕ್ಕಿ ಸಿಕ್ಕಿದೆ ನನಗೆ. ಇದನ್ನು ಈಗ ಹಚ್ತಾ ಇದ್ದೀನಿ. ಇದಕ್ಕೆ ಎಲ್ಲ ಮಾಡಿಟ್ಟಿದ್ದೀನಲ್ಲ, ಸ್ವಲ್ಪ ಆರೇದಿದ್ದು. ಈಗ ಇದನ್ನು ಹಾಕ್ಕೋಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನೋಡಿ, ಇಲ್ಲಿ ರಾಗಿ ಮುರುಮುರ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ನೋಡಿ, ಎಲ್ಲ ಸರಿಯಾಗಿದೆ. ಈಗ ಸ್ವಲ್ಪ ಇಂಗು ಮೇಲೆ ಹಾಕಬೇಕು ಇದನ್ನು. ಮೊದಲು ಒಗ್ಗರಣೆಯಲ್ಲಿ ಹಾಕ್ಕೋಬಾರ್ದು. ಹಾಕಿಬಿಟ್ರೆ ಇದು ತುಂಬ ಘಮ ಬರ್ತದೆ ಇದ್ರದ್ದು. ನೋಡಿ, ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಕೆಳಗಡೆ ಸಿಮ್ನಲ್ಲಿ ಇಟ್ಟು ಇವನ್ನ ಕುರುಕುರು ಮಾಡಬೇಕು. ಇದ್ದು ಮೊದಲು ಕುರುಕುರು ತಂದಿಟ್ಟಾನಿಂದ ಸ್ವಲ್ಪ ಮೆತ್ತಗಾಗ್ಯಾವ. ಅದಕ್ಕೆ ನಾನು ಇದನ್ನು ಕುರುಕುರು ಮಾಡಬೇಕಂದ್ರೆ ಮೊದಲೊಂದು ಸ್ವಲ್ಪ ಜೋರು ಇಟ್ಕೊಂಡು ಇದನ್ನು ಮಾಡಬೇಕು. ಆಮೇಲೆ ಹುರಿಬೇಕು. ಆಮೇಲೆ ಸ್ವಲ್ಪ ಮಿಡಲ್ ದಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಹುರ್ಕೋಬೇಕೀಗ. ನೋಡಿ, ಚುನ್ಮುರಿ ರೆಡಿಯಾಗಿದೆ, ಮಂಡಕ್ಕಿ ರೆಡಿಯಾಗಿದೆ. ಅವು ಕರ್ದದ್ದು ಇದ್ವಲ್ಲ ಸಾಬುದಾಣದ್ದು, ಇದಕ್ಕೆ ಕೂಡಿಸಿದ್ದೀನಿ. ಈಗ ಇದನ್ನು ಹೆಂಗೆ ಮಾಡಬೇಕು ಮುಂದೆ ಅಂತ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಎರಡು ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ, ಒಂದು ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಇವನ್ನ ಸಣ್ಣಗೆ ಹೆಚ್ಚಿಬಿಟ್ಟು ತೊಳ್ಕೊತಾ ಇದ್ದೀನಿ ಈಗ ನಾನು. ನೋಡಿ, ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ ಇದ್ರಾಗ. ಈಗ ಹಾಕಿಬಿಟ್ಟು ಇದರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇನ್ನು ನೋಡಿ, ಇದಕ್ಕೆ ನೀಟಾಗಿ ಹೆಚ್ಕೊಂಡಿಟ್ಟಿದ್ದು, ಸಣ್ಣದಾಗಿ ಹೆಚ್ಕೊಂಡಿದ್ದು ಈರುಳ್ಳಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಇದನ್ನು ಅಲ್ಲಿ ಇದರಲ್ಲಿ ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ಹಾಕ್ತಾಯಿದ್ದೀನಿ ಈಗ. ನೋಡಿ, ಈಗ ಹಾಕ್ತಾಯಿದ್ದೀನಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವನ್ನ ಮಾತ್ರ ನೀವು ಏನು ಮಾಡ್ಬೇಕಂದ್ರೆ ಕಲಸಿದ ತಕ್ಷಣ ತಿನ್ನಬೇಕು, ಮೆತ್ತಗಾಗ್ಲಿಕ್ಕೆ ಕೊಡಬಾರ್ದು. ಇವು ಚುನ್ಮುರಿ ಮಂಡಕ್ಕಿ ಭಾಳ ಕುರುಕುರು ಅವ ಈಗ ಮಾಡಿಟ್ಟಿದ್ದು. ನೋಡಿ, ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇವನ್ನ ಕಲಿಸ್ಕೋಬೇಕು.
ನೋಡಿ, ಕಲಿಸ್ತಾ ಇದ್ದೀನಿ. ಇವು ಇಮಿಡಿಯೇಟ್ ತಿಂದರೆ ಇಷ್ಟು ರುಚಿ ಹತ್ತಾವೆ ನಿಮ್ಗೆ. ಎಷ್ಟು ಅಂದಾಜು ನೀವು ಹಾಕ್ಕೊಂಡು ಕೂತ್ರೆ ಎಷ್ಟು ತಿಂತೀವೋ ಅನ್ನೋದೇ ನಿಮ್ಗೆ ಗೊತ್ತಾಗೋದಿಲ್ಲ, ಅಷ್ಟು ರುಚಿ ಆಗ್ತಾವೆ ಇವು. ಇದೇ ರೀತಿ ಮಾಡ್ಕೊಂಡು ನೀವು ಬೇಕಾದರೆ ಇದಕ್ಕೆ ನೀವು ಮೇಲೆ ಕಾಳು ಶೇವು ತಂದದ್ದಿರ್ತಾವಲ್ಲ ಅವನ್ನೂ ಹಾಕ್ಕೋಬೋದು. ನೋಡಿ, ಹಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು, ಎಷ್ಟು ಚೆನ್ನಾಗಿ ಬಂದಿದೆ.